ಸ್ವಯಂ ನಿವೃತ್ತಿ ಪಡೆದಿದ್ದೀರ ಅಂತ ಅಂದ್ಬಿಟ್ಟು ನೀವು ಹೇಳ್ತೀರಿ.
ಹೌದು ಹೌದು.
ಸ್ವಯಂ ನಿವೃತ್ತಿ ಆದ್ಮೇಲೆ ಈ ಕ್ಷೇತ್ರದ ಮೇಲೆ ಅಥವಾ ಜನರ ಮೇಲೆ ಏನಾದರೂ ಅವ್ರಿಗೆ ಸ್ವಲ್ಪವಾದ್ರೂ ಕಾಳಜಿ ಇದ್ದಿದ್ರೆ ಯಾವುದ್ರಲ್ಲಾದ್ರೂ ಒಂದು ಹೋರಾಟ ಆದ್ರೂ ಮಾಡಬೇಕಾಗಿತ್ತು. ಅವ್ರು ಸಹಾಯ ಮಾಡೋದು ಬೇಡ. ಈ ನೀರಾವರಿ ಹೋರಾಟ ಬಾಯಿ ಪಡ್ಕೊಳ್ತಾ ಇದ್ದಾರೆ ಮೂವತ್ತು ವರ್ಷದಿಂದ.
ಖಂಡಿತ.
ಈ ರಂಗನಾಥ್ ಎಲ್ಲಿದ್ರು
ಅಲ್ಲ, ಆಗಲೇ ಅದಕ್ಕೆ ನಾನು ಹೇಳ್ತಾ ಇರೋದು ಏನಾಗಿದೆ ಏನು ಅಲ್ಲ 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 ಖಂಡಿತ ಹೇಳ್ತೇನೆ.
ಅಂದ್ರೆ ಎಂ ಪಿ ಆಗಿ ಮಾಡ್ತಾರೆ, ಅದು ಮೊದಲು ಮಾಡಲ್ಲ.
ರಂಗನಾಥ್ ಅವರು ಬೇಸಿಕಲಿ ಅವರು ಪ್ರೊಫೆಷನಲ್ ಇದರೊಳಗೆ ಲೈನಲ್ಲಿ ಇದ್ದರು.
ಹಾ,
ಅಂದರೆ ಪ್ರೊಫೆಸರ್ ಆಗಿದ್ದರು. ಅದಕ್ಕಿಂತ ಮುಂಚೆ ಕೆ ಎ ಎಸ್ ಆಫೀಸರ್ ಆಗಿ, ಆ್ಯಕ್ಚುಲಿ he was K A ಟಿನಲ್ಲಿ, ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ನಲ್ಲಿ ಗುಲ್ಬರ್ಗ ಮತ್ತು ಆ ಸರೌಂಡಿಂಗ್ಸಲ್ಲಿ ಜಡ್ಜ್ ಆಗಿದ್ರಾಗ ಜಡ್ಜ್ ಆಗಿ ಮತ್ತು ಅನೇಕ ರೀತಿ ರೈತರ ಹೋರಾಟದಲ್ಲಿ ಹೇಳೋದಾದರೆ ನಿಮಗೆ ನಮ್ಮ ಈ ಕಳಸಾ ಬಂಡೂರಿ ಆಗಲಿ ಮತ್ತು ಕೆಲವು ಅನೇಕ ಹೋರಾಟಗಳಲ್ಲಿ ರೈತರ ಜೊತೆಗಿದ್ದಾರೆ. ಅಂದರೆ ಈ ನಮ್ಮ ಚಿಕ್ಕಬಳ್ಳಾಪುರ ಮತ್ತು ಕರ್ನಾಟಕದ ಈ ಭಾಗದಿಂದ ಹೆಚ್ಚಾಗಿ ನಮ್ಮ ಉತ್ತರ ಕರ್ನಾಟಕ ಅಂದರೆ ಕಲ್ಯಾಣ ಕರ್ನಾಟಕದ ರೈತರಿಗೆ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಇದೆ.
ಮತ್ತೆ ಅಲ್ಲಿ ಸ್ಪರ್ಧಿಸ್ಬೋದಿತ್ತಲ್ಲ, ಇಲ್ಲಿ ಯಾಕಂದ್ರೆ
ಅಲ್ಲ, ಹಾಗಾಗಿ ಬಟ್ ಏನಂದರೆ ರಂಗನಾಥ್ ಅವರು ಸ್ಥಳೀಕರು, ಇಲ್ಲಿಯೇ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ, ಅಂದರೆ ಅವರು ಕೆ ಜಿ ಎಫ್ ಅಲ್ಲಿ ಮತ್ತು ನಮ್ಮ ಈ ಹೊಸಕೋಟೆ ಇದೆಯಲ್ಲ, ಹೊಸಕೋಟೆಯ ಅಲ್ಲಿನ ಅವರು ಅಲ್ಲಿನ ನಿವಾಸಿಗಳು. ಮತ್ತು ಹೆಚ್ಚಿನ ಮಾಹಿತಿ ಇಲ್ಲಿ ಈ ಚಿಕ್ಕಬಳ್ಳಾಪುರದಲ್ಲಿ ಕೆಲಸ ಮಾಡಿದ್ರಿಂದ ಅವರಿಗೂ ಸುಮಾರು ಮಾಹಿತಿ ಇದೆ, ಇಲ್ಲಿ ಏನು ತೊಂದರೆ ಇದೆ, ಯಾವ್ಯಾವ ರೀತಿಯಲ್ಲಿ ಇದು ಸ್ಪಂದಿಸಬಹುದು, ಮತ್ತು ಈಗ ಯಾವ ರೀತಿಯಲ್ಲಿ ನಾವು ಇವರನ್ನು ನಾವು ಜನಗಳ ಜೊತೆಗೆ ಬೆರೀಬಹುದು ಅಂತ ಹೇಳಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ.
ಸರ್, ಅವ್ರು ನಿವೃತ್ತಿಯಾಗಿ ಎಷ್ಟು ವರ್ಷ ಆಯ್ತು?
ಆ ಎಲ್ಲ ಒಂದು ಮ್ಯಾಕ್ಸಿಮಮ್ ಅಂದರೆ ಫೋರ್ ಇಯರ್ಸ್ ಆಗಿದೆ ಅಷ್ಟೇ ನಿವೃತ್ತಿ ಆಗಿ.
ಫೋರ್ ಇಯರ್ಸ್ ಆಯ್ತು. ಫೋರ್ ಇಯರ್ಸ್ ಅಲ್ಲಿ ಒಮ್ಮೆ ಆದ್ರೂ ಒಮ್ಮೆ ಆದ್ರೂ ಕೋಲಾರ ಅಥವಾ ಚಿಕ್ಕಬಳ್ಳಾಪುರ ಯಾವ್ದಾದ್ರು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಕಾಣಿಸ್ಕೊಂಡಿದ್ದಾರೆ ಸರ್ ಅವರು?
ಹಾಂ, ಇಲ್ಲ, ಅವ್ರು ಏನು ಮಾಡಿದರು ಲಾಸ್ಟ್ ಟೈಮ್ ಅವರು ನಮ್ಮ ಈ ವಿಧಾನಸಭಾ ಎಲೆಕ್ಷನ್ನಲ್ಲಿ ಅವರು ಇದರಿಂದ ನಮ್ಮ ಕಲ್ಯಾಣ ಕರ್ನಾಟಕದಿಂದ ಕಂಟೆಸ್ಟ್ ಮಾಡಬೇಕು ಅಂತ ಹೇಳಿ ರೆಡಿ ಮಾಡಿಕೊಂಡಿದ್ರು.
ಹಾ,
ಅಂದರೆ ಇದುವರೆಗೂ ಯಾವುದ್ರಲ್ಲೂ ಮಾಡಿಲ್ಲ ಅವರು.
ಇನ್ನು ಮಾಡಿಲ್ಲ. ಕಾರಣ ಏನಂತಂದರೆ ನಿಮಗೆ ಗೊತ್ತಿದೆ ಎಲ್ಲೆಲ್ಲ ರೀತಿಯಲ್ಲಿ ಯಾವ ಯಾವ ರೀತಿಯಲ್ಲಿ ಇವತ್ತಿನ ದಿವಸ ವ್ಯವಸ್ಥೆಗಳು ನಡೀತಾ ಇದೆ ಅಂತ ಹೇಳಿ. ಈಗಲೂ ಕೂಡ ನಾವೆಲ್ಲ ಹೇಳಿದ್ವಿ, ನೀವೆಲ್ಲ ಯಾವುದಾದ್ರು ಒಂದು ಒಳ್ಳೆ ಈ ನಮ್ಮ ನ್ಯಾಷನಲ್ ಪಾರ್ಟಿಯಿಂದ ಕಂಟೆಸ್ಟ್ ಮಾಡೋಣ ಅಂತ ಹೇಳಿ. ಬಟ್ ನ್ಯಾಷನಲ್ ಪಾರ್ಟಿಗಳಲ್ಲಿ ನಿಮ್ಗೆ ಗೊತ್ತಿದೆ ಯಾವ ಯಾವ ರೀತಿಯಲ್ಲಿ ನಾವು ಅನುಭವಿಸ್ಬೇಕಾಗ್ತದೆ, ಏನೇನು ತೊಂದರೆಗಳಾಗುತ್ತೆ ಅಂತ. ಹಾಗಾಗಿ ನಾವು ಇಂಡಿಪೆಂಡೆಂಟ್ ಆಗಿ ಇದನ್ನು ಮಾಡಿ ಜನಗಳಲ್ಲಿ ಸ್ಪಂದಿಸಿ ಇವತ್ತಿನ ದಿವಸ ಏನಾಗ್ತಾ ಇದೆ ನಿಮಗೆಲ್ಲ ಗೊತ್ತಿದೆ, ಯಾವ ಯಾವ ರೀತಿಯಲ್ಲಿ ತೊಂದರೆಗಳಾಗ್ತಾ ಇದೆ ಅಂತ ಹೇಳಿ. ಆದ್ದರಿಂದ ನಾನು ಹೇಳೋದು ಇಷ್ಟೇ, ಜನಗಳನ್ನು ಜನಗಳ ಜೊತೆಗೆ ಬೆರೆತು ಜನಗಳಿಗೆ ಸ್ಪಂದಿಸಿ ಅವರ ಕುಂದುಕೊರತೆಗಳಾಗಲಿ, ಅವರ ಒಂದು ತೊಂದರೆಗಳಾಗಲಿ ಮತ್ತು ಅವರನ್ನು ಯಾವ ರೀತಿಯಲ್ಲಿ ನಾವು ಅವರಿಗೆ ನಾವು ಸ್ಪಂದಿಸಬಹುದು ಅಂತ ಹೇಳಿ ಈ ಒಂದು ಕಾರ್ಯಕ್ರಮವನ್ನು ಹಾಕ್ಕೊಂಡ್ವಿ. ನಾವು ಕೇಳಿದ್ವಿ ನೋಡಿ ಈ ಥರ ಇದೆ.
ಅಲ್ಲ, ಅದು ಸರಿ ಸರ್. ಈಗ ಅವ್ರು ಕೇಳ್ದಂಗೆ ಸಾರ್ವಜನಿಕ ಜೀವನದಲ್ಲಿ ಅವ್ರು ಕನಿಷ್ಠ ಈಗ ಲೋಕಸಭೆಗೆ ಡೈರೆಕ್ಟ್ ಅವ್ರು ಕಾಂಟ್ಯಾಕ್ಟ್ ಮಾಡಕ್ಕೆ ಬಂದಿರೋದು, ಕನಿಷ್ಠ ಒಂದು ಗ್ರಾಮ ಪಂಚಾಯತಿಯಲ್ಲೂ ಕೂಡ ಕಂಟೆಸ್ಟ್ ಮಾಡಿಲ್ಲ, ಯಾವ ಹೋರಾಟಗಳಲ್ಲೂ ಭಾಗವಹಿಸಿಲ್ಲ.
ಹಾಂ, ಇಲ್ಲ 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 ಹೋರಾಟದಲ್ಲಿ ಭಾಗವಹಿಸಿದ್ದಾರೆ.
ಜನ ಹೇಗೆ ಓಟ್ ಹಾಕ್ತಾರೆ, ಎಂ ಪಿ ಮಾಡಿಬಿಡ್ತಾರೆ ಅನ್ನೋ ಅಂಥದ್ದು.
ಅಲ್ಲ, ಮೊದಲನೇದಾಗಿ ಯಾರನ್ನೋದೇ ಗೊತ್ತಿಲ್ಲ ಜನರಿಗೆ.
ಹಂಗಲ್ಲ, ಹೋರಾಟದಲ್ಲಿ ಅಂದರೆ ನಿಮಗೆ ಕೆಲಸಗಳು ಮಾಡಿದ್ದಾರೆ. ಸುಮಾರು ಶುಗರ್ ಫ್ಯಾಕ್ಟ್ರಿಗಳಲ್ಲಿ ಪ್ರಾಬ್ಲಮ್ ಇದ್ದಾಗ ರೈತರ ಒಂದು ತೊಂದರೆಗಳೇನಿದೆ ಸ್ಪಷ್ಟವಾಗಿ ಸ್ಪಂದಿಸಿದ್ದಾರೆ ಹೇಳೋದಾದ್ರೆ.
ಸರ್, ಒಪ್ಕೊಳ್ತೀವಿ ಸರ್, ಅದನ್ನ ಅದನ್ನೆಲ್ಲ ಹೇಳ್ತಾರೆ. ಚಿಕ್ಕಬಳ್ಳಾಪುರದ ಭಾಗಕ್ಕೆ ಅವರ ಕೊಡುಗೆ ಏನು ಅಂತ.
ಅಲ್ಲ, ಅದಕ್ಕೇನೆ ಈಗ ಏನಾಗಿದೆ, ಅವರು ನಾವು ಅಲ್ಲಿ ಹೋಗಿ ಮಾಡೋ ಬದಲು ನಾನು ಹುಟ್ಟಿದ ಸ್ಥಳದಲ್ಲಿ ನನ್ನದೇ ಆದಂಥ ಒಂದು ಡಿಸ್ಟ್ರಿಕ್ಟ್ನಲ್ಲಿ ನಾನು ಜನಗಳನ್ನು ಸ್ಪಂದಿಸಬೇಕು. ನನ್ನ ಈ ಗ್ರಾಮ ಇವಾಗ ನೋಡಿ, ನೀವು ನೋಡ್ತಾ ಇದ್ದೀರಿ ಎತ್ತಿನ ಹೊಳೆ ಪ್ರೋಗ್ರಾಮ್ ಆ್ಯಕ್ಚುಲಿ ಅದು ಎಲ್ಲ ಬಂದು ಹೋಗಿದ್ದಾರೆ, ಅದು ಆಗ್ತಾ ಇದೆ, ಏನೂ ಕೆಲಸಗಳಾಗ್ತಾ ಇಲ್ಲ. ಆದ್ರಿಂದ ಈಗ ಏನಾಗಿದೆ, ಅದರ ಬಗ್ಗೆ ಬರೀ ಪೇಪರ್ ಮೇಲೆ ಇದೆ ಹೊರತು ಏನು ಕೆಲಸಗಳಂತೂ ಆಗ್ತಾ ಇಲ್ಲ. ಅಂಥದಕ್ಕೋಸ್ಕರ ಏನು ಮಾಡಿದೀವಿ ನಾವೀಗ, ನಾವೆಲ್ಲ ಅಭಿಮಾನಿಗಳು ಹೋಗಿ ನೋಡಿ, ದಯವಿಟ್ಟು ನೀವು ಬನ್ನಿ, ಇಲ್ಲಿಂದ ಕಂಟೆಸ್ಟ್ ಮಾಡಿ, ನಮ್ಮ ಇದನ್ನು ತೊಂದರೆಗಳನ್ನು ಸ್ಪಂದಿಸಿ ಅಂತೇಳಿ ನಾವು ಕೇಳ್ಕೊತಾ ಇದ್ದೀವಿ. ಆ್ಯಕ್ಚುಲಿ ಆತ ಇನ್ನ ಆ ಒಂದು ಮನಸ್ಥಿತಿಯಲ್ಲಿ ಇರಲಿಲ್ಲ, ಮತ್ತು ಕಲ್ಯಾಣ ಕರ್ನಾಟಕದ ಬಗ್ಗೆನೇ ಹೆಚ್ಚಿನ ಇತ್ತು. ಆದರೆ ನಾವು ಅಭಿಮಾನಿಗಳು ಹೋಗಿ ನೀವಿಲ್ಲ ಬರಬೇಕು, ಚಿಕ್ಕಬಳ್ಳಾಪುರದ ನಮ್ಮ ತೊಂದರೆಗಳೇನಿದೆ, ನಮ್ಮ ಕಷ್ಟಗಳೇನಿದೆ ಅದನ್ನು ಸ್ಪಂದಿಸಬೇಕು ಅಂತ ಹೇಳಿ ನಾವು ಅವ್ರನ್ನ ಕೇಳಿದ ಮೇಲೆ, ನಮ್ಮೆಲ್ಲರ ಒತ್ತಾಯದ ಮೇಲೆ ಈಗ ಅವರು ಕೂಡ ಚಿಕ್ಕಬಳ್ಳಾಪುರದಿಂದಲೇ ನಾವು ಕಂಟೆಸ್ಟ್ ಮಾಡ್ತೇನೆ ಅಂತ.